ನಾವೇನಾದ್ರೂ ಪಕ್ಕದ ಮನೆಯವರು, ಆ ಮನೆ ಗಂಡ ಹೆಂಡತಿಗೆ ನಾವು ಕಣ್ಣು ಹೊಡೆದ್ರೆ ಗಂಡ ಹೆಂಡತಿ ಫೈಟಿಂಗ್ ಆಡ್ತಾರೋ ಇಲ್ವೋ ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರೇನ್ ಅನ್ಕೊಂತಾರೆ ಅಂತ. ಬಟ್ ನಾವೊಂದು ಕಣ್ಣು ಹೊಡಿತಾನೆ ಇದೀವಿ. ಒಟ್- ಏನೇ ಆದ್ರೂ ಬಿಜೆಪಿಗೆ ಒಳ್ಳೇದಾಗತ್ತೆ ಅಂತ ನಾನು ಕಡ ಖಂಡಿತವಾಗಿ ಹೇಳ್ತೀನಿ.
ಪಕ್ಕದ ಮನೇಲಿ ಜಗಳ ಆದ್ರೂ ಪರವಾಗಿಲ್ಲ, ನಾವು ಕಣ್ಣು ಹೊಡಿತಾನೆ ಇರ್ಬೇಕು ಅಂತಾನ?
ಹೌದು, ಖಂಡಿತವಾಗ್ಲೂ ಕಣ್ಣು ಹೊಡಿತಾನೆ ಇರ್ಬೇಕು. ಪಕ್ಕದ ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ನಾವು ಆ ಜಗಳನೋ ಲವ್ವೋ ಎಲ್ಲವನ್ನೂ ನಾವು ನೋಡ್ಕೊಂಡು, ಅವ್ರು ಬೇರೆ ಆಗ್ತಾರೋ ಒಟ್ಟಿಗೆ ಇರ್ತಾರೋ ಎಲ್ಲವೂ ನೋಡ್ತಾ ಇದ್ದೀವಿ. So I am just giving an example, ಅದು ಪಕ್ಕದ ಮನೆ ಅಂತ. But as a political observer and political interest ಇರೋದ್ರಿಂದ I think this the last Congress government of Karnataka. ಯಾಕೆಂದ್ರೆ ಅನೇಕ ಆಯಾಮಗಳು, ಆ, ಯಾಕಂದ್ರೆ ಕತ್ತಿಯಲ್ಲಿ ಒಂದೇ ಕತ್ತಿ ಹೋಗೋದು, ಇಲ್ಲಿ ಮೂರ್ನಾಲ್ಕು ಕತ್ತಿ ಹೋಗೋಕೆ ಜಾಗ ಇಲ್ಲ. ಒಂದು ಕತ್ತಿ ಬೀಸ್ಬೇಕು ಅಂದ್ರೆ ಅದು ಕತ್ತಿ ಇರೋದು ಒಂದೇ ಜಾಗ ಹಾಕಕ್ಕೆ. ಸೊ ಅಲ್ಲಿ ಮೂರ್ನಾಲ್ಕು ಕತ್ತಿ ಇದೆ, ಹಾಕಕ್ಕೆ ಇರೋದು ಒಂದೇ ಜಾಗ. So I think Congress has got too many leaders and less of ಕಾರ್ಯಕರ್ತಾಸ್.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೆ ಅದರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಆರ್ಗ್ಯಾನಿಕ್. ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ, ಮತ್ತೆ ಸ್ಕಿನ್ ಗ್ಲೋ ಕೊಡ್ತದೆ, ಮತ್ತೆ ತುಂಬಾ ಎನರ್ಜಿ ಆಗಿರ್ತೀರಾ.